ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತಿನ ವಿಡಿಯೋ ಏನಪ್ಪ, ಏನು ವಿಶೇಷತೆ ಅಂದ್ರೆ ನಾವು ಇವತ್ತ ರಾಗಿ ಮುದ್ದೆ ಸಾಂಬಾರ್ ಮಾಡಕತ್ತೀವಿ ನೋಡ್ರಿ. ಅದಕ್ಕೆ ಏನೇನು ರೆಡಿ ಮಾಡ್ಕೋತೀವಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬರ್ರಿ ನೋಡ್ರಿ. ಹಂಗಾರ ಕಾವ್ಯಾಕರ್ ಸಾಂಬಾರ್ ಮಾಡತ್ತಾರ ನೋಡ್ರಿ. ಬ್ಯಾಳಿ ಎಷ್ಟು ತೊಗೊಂಡ್ರಿ?
ಒಂದು ಗ್ಲಾಸ್.
ಒಂದು ಗ್ಲಾಸ್ ಅಷ್ಟು ಬ್ಯಾಳಿ ತೊಗೊಂಡಾರ. ಒಂದು 5 ಟೊಮೆಟೊ ಹಾಕ್ಯಾರ ನೋಡ್ರಿ. ಇದು ಜವಾರಿ ಟೊಮೆಟೊ ಅಲ್ಲ, ಹುಳಿ ಜಾಸ್ತಿನೇ ಇರ್ತೈತಿ. ನಮ್ದು ಕ್ವಾಂಟಿಟಿನೂ ಭಾಳ ಅಲ್ಲ ರೀ, ಅದಕ್ಕೆ ಬ್ಯಾಳಿನೂ ಹಾಕ್ತೀವಿ, ಸ್ವಲ್ಪ ಮಸಾಲೆ ಮಾಡ್ಕೊತೀವಿ ರೀ ಮಿಕ್ಸಿಗೆ ಅದು ಹಾಕ್ಕೊಂಡು. ನೋಡೋಣ ಏನೇನು ಹಾಕ್ತೀನಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬರ್ರಿ ನೋಡೋಣ ಹಂಗಾರೆ. ಇವಾಗ ಬ್ಯಾಳಿ ಟೊಮೆಟೊ ಎಲ್ಲ ಮಸ್ತ್ ಕುದ್ದೈತೆ ನೋಡ್ರಿ. ಇವಾಗ ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡತ್ತಾರ ನೋಡ್ರಿ ಅಕ್ಕಾರ. ಮಿಕ್ಸಿ ಜಾರಿಗೆ ಹಸಿಮೆಣ್ಸಿನ್ಕಾಯಿ, ಒಣ ಕೊಬ್ಬರಿ ಹಾಕೊಳತ್ತೀವಿ ನೋಡ್ರಿ. ಎಲ್ಲ ಹಸಿದ ತೊಗೊಂಡೀವಿ, ಏನೂ ಹುರ್ಕೊಂಡಿಲ್ಲ. ಹುರಿದೂ ಮಾಡ್ತಾರ, ನಾವು ಹಸಿದ ಮಾಡತ್ತೀವಿ. ಅದು ಹಸೇದರ ಕೊಬ್ಬರಿ, ಒಣದರ ಯಾವ್ದಾರ ಹಾಕೋಬೋದು. ಇವಾಗ ಶುಂಠಿ ಹಾಕೊಳತ್ತಾರ ನೋಡ್ರಿ. ಆಮೇಲೆ ಬೆಳ್ಳುಳ್ಳಿ, ಸಾಂಬಾರಿಗೆ ಬೆಳ್ಳುಳ್ಳಿ ಇಲ್ಲ ಅಂದ್ರೆ ನಡೆಯಂಗೇ ಇಲ್ಲ. ಆಮೇಲೆ ಹವೀಜ ಅಂದ್ರೆ ಕೊತ್ತಂಬರಿ ಕಾಳು ಇರುತ್ತಲ್ರಿ ಅದು. ಆಮೇಲೆ ಕರಿಬೇವು, ಆಮೇಲೆ ಜೀರಿಗೆ ನೋಡ್ರಿ. ಇಷ್ಟು ಹಾಕೊಂಡಾರ. ಫ್ರೆಶ್ ಪುದೀನ ಬಂತು ನೋಡ್ರಿ, ಈಗ ಪುದೀನ ಹಾಕೊಳಕತ್ತಾರ. ಆಮೇಲೆ ಕೊತ್ತಂಬರಿ.
ಏನದು?
ಕೊತ್ತಂಬರಿ ಹಾಕಿದ್ರೆ ಸಾಂಬಾರು ಗಮ್ಮನ್. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು ನೋಡ್ರಿ, ಸಣ್ಣಗೆ ಆಗ್ಬೇಕದ. ಇಷ್ಟು ಸಣ್ಣ ಆಗ್ಬೇಕು ನೋಡ್ರಿ ರುಬ್ಕೊಂಡಿದ್ದು. ಈಗ ಸಾಂಬಾರು ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ ಬರ್ರಿ ಹಂಗೆ. ಇವಾಗ ಸಾಂಬಾರಿಗೆ ಮಾಡಾಕ ಎಣ್ಣೆ ಹಾಕೊಳಕತ್ತಾರ ನೋಡ್ರಿ. ಇವಾಗ ಸಾಸಿವೆ ಹಾಕ್ಕೊಂಡ್ರು, ಆಮೇಲೆ ಸ್ವಲ್ಪ ಜೀರಿಗೆ, ಈ ಉದ್ದಾಗ ಏನು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡಿದ್ವಲ್ರಿ ಅದನ್ನ ಹಾಕೊಳತ್ತಾರ ನೋಡ್ರಿ. ಇವಾಗ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊರಿ ಉಳ್ಳಾಗಡ್ಡಿನ. ರುಬ್ಬಿಟ್ಕೊಂಡಿದ್ವಲ್ಲ ಪೇಸ್ಟ್ನ ಈಗ ಉಳ್ಳಾಗಡ್ಡಿ ಏನು ಫ್ರೈ ಮಾಡತ್ತೀವಲ್ಲ ಅದಕ್ಕೆ ಹಾಕೋಬೇಕು ನೋಡ್ರಿ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದೈತದ, ಗ್ರೀನ್ ಕಲರ್. ಇದು ಹಸಿ ವಾಸನೆ ಹೋಗೋತನೂ ನೀಟಾಗಿ ಹುರ್ಕೋಬೇಕು ನೋಡ್ರಿ, ಫ್ರೈ ಮಾಡ್ಕೊರಿ ನೀಟಾಗಿ. ಈಗ ಗಮ್ಮನಕತೈತಿ.
ಸ್ವಲ್ಪ ಮ್ಯಾಲೆ ಎಣ್ಣೆ ಬಿಡ್ಬೇಕು ನೋಡ್ರಿ, ಅಲ್ಲಿ ತನೂ ಮಸ್ತ್ ಫ್ರೈ ಮಾಡ್ಕೊರಿ ಅದನ್ನು. ಈಗ ಇದ್ರೊಳಗೆ ಒಂಚೂರು ಜಾರಿಗೆ ನೀರು ಹಾಕಿ ವಾಪಸ್ ಅದಕ್ಕೆ ಹಾಕ್ಕೊಳಕತ್ತೀವಿ ನೋಡ್ರಿ. ಇವಾಗ ಹಿಂಗೆ ಫ್ರೈ ಆಗೈತೆ ನೋಡ್ರಿ, ಒಂಚೂರು ಎಣ್ಣೆ ಅದು ಬಿಟ್ಟೈತಿ. ಇವಾಗ ಬ್ಯಾಳಿ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಬ್ಯಾಳಿ ಟೊಮೆಟೊ, ಅದನ್ನ ಇದಕ್ಕೆ ಹಾಕೊಂಡ್ಬಿಡೋಣ. ಈಗ ತೋರಿಸ್ರಿ ಚಮಚದಾಗ ಹೆಂಗಾಗೈತಿ. ಹಿಂಗೆ ಕಾಣತೈತಿ ನೋಡ್ರಿ, ಕಲರ್ ಅಂತೂ ಗಿಚ್ ಬಂದೈತಿ. ಬರ್ರಿ ಈಗ ಬ್ಯಾಳಿ ಅದು ಹಾಕೊಂಡ್ಬಿಡೋಣ.
ಸ್ಮೆಲ್ ಬೇರೆ ಆಗತೈತ್ರಿ. ಇವರೇ ನೋಡ್ರಿ ವಿಡಿಯೋ ಅಸಿಸ್ಟೆಂಟ್, ಇವರು ಲೈಟ್ ಮ್ಯಾನು, ಕ್ಯಾಮ್ರಾ ಮ್ಯಾನು.
ನೀವು ಮಾತಾಡಿದ್ರೆ ಅದ ಕೇಳ್ತೈತಿ ಮತ್ತೆ.
ಇದ್ಯಾ ಸರ್ಲೆ?
ಬ್ಯಾಳಿ ಸಾರು.
ಹೊಸದಲ್ಲ.
ಹ್ಞೂ.
ಇನ್ನೊಂಚೂರು ನೀರು ಕೊಡಿಲ್ಲ.
ಅದಕ್ಕೆ ಎಷ್ಟು ಬೇಕು ಅಷ್ಟೇ ನೀರು ಹಾಕೊಂಡ್ಬಿಡ್ರಿ. ನಿಮ್ಗೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೊರಿ, ಗಟ್ಟಿಗೆ ಬೇಕಂದ್ರೆ ಸಾರು ಗಟ್ಟಿಗನು ಮಾಡ್ಕೊರಿ. ಹಸೆ ಕೊಬ್ಬರಿ ಆದ್ರೆ ಇನ್ನೂ ಮಸ್ತ್ ಆಕೈತಿ ಸಾಂಬಾರು. ನಮ್ಮ ಮನ್ಯಾಗ ಏನು ಅವೈಲೇಬಲ್ ಐತಿ ಅದನ್ನ ಅಷ್ಟು ತೊಗೊಂಡು ಮಾಡ್ಕೊಂಡಿವಿ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅಗಳ ರುಬ್ಬುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಯಾರ, ಈಗ ಇನ್ನೊಂದು ಚೂರು ಉಪ್ಪು ಹಾಕತ್ತಾರ ನೋಡ್ರಿ.
ಓನ ಸಾಂಬಾರು.
ಸಾಕಲ್ಲ?
ಹ್ಞೂ, ಸಾಕು ಬಿಡ್ರಿ. ಈಗ ಬೆಲ್ಲ ಹಾಕತ್ತಾರ ನೋಡ್ರಿ.
ಸಾಂಬಾರು ಸಾಂಬಾರು ಟೇಸ್ಟ್
ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೊಂಬಿಡ್ರಿ ಹಂಗೆ. ಇವಾಗ MTR sambar ಪುಡಿ ಸ್ವಲ್ಪ ಹಾಕೋರಿ, ಯಾಕಂದ್ರೆ ಆಲ್ಮೋಸ್ಟ್ ಅದು ಮಸಾಲ ಆಗಿಬಿಟ್ಟೈತಿ. ಒಂಚೂರು ಹಾಕೊಂಡಿವಿ ಸಾಂಬಾರು ಪೌಡರ್. ಈಗ ಅದ ಮಸ್ತ್ ಕುದಿಸ್ಬೇಕು ನೋಡ್ರಿ ಸಾಂಬಾರು. ನಾವೆಷ್ಟು ಮಸ್ತ್ ಕುದಿಸ್ತೀವಿ ಈ ಸಾಂಬಾರು ಅಷ್ಟು ಗಮ್ ಅನ್ನತ್ತ, ಅಷ್ಟು ಟೇಸ್ಟಿ ಟೇಸ್ಟಿ ಆಗುತ್ತೆ ನೋಡ್ರಿ. ಸ್ವಲ್ಪ ಮುಚ್ಚಿಟ್ಟು ಒಂದು 5 ನಿಮಿಷ ಕುದಿಲಿರಿ, ಆಮೇಲೆ ಮತ್ತೆ ತೋರಿಸ್ತೀನಿ ಹೆಂಗಾಗೈತೆ
ಸುಡು ನೀರು
ಇದು ಕಲ್ಲ ಬಿಡು.
ಸಾರು ಅಂತ. ಮುದ್ದಿಗೆ ತಿರ್ವಾಕಂತಂದು ನೀರು ಇಟ್ಕೊಳತ್ತಾರ ನೋಡ್ರಿ ಅಕ್ಕಾರ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡ್ರಿ ಹಂಗೆ. ಉಪ್ಪು ನೀರು ಕುದಿಸ್ಕೊಳ್ಳೋಣ ಈಗ. ಇವಾಗ ಸಾಂಬಾರು ಮಸ್ತ್ ಕುದಿಯಾಕತೈತಿ ನೋಡ್ರಿ. ಈಗ ಟೇಸ್ಟ್ ನೋಡ್ಕೋರಿ ಹಂಗೆ, ಉಪ್ಪು ಖಾರ ಹುಳಿ ಏನರ ನಿಮಗೆ ಕಮ್ಮಿ ಆಗೈತಿಪ್ಪ ಅಂದ್ರೆ ಸ್ವಲ್ಪ ಹಾಕೊಂಬಿಡ್ರಿ ಹಂಗೆ. ನಮ್ಗೆ ಉಪ್ಪು ಕಮ್ಮಿ ಆಗಿತ್ತು, ಉಪ್ಪು ಹಾಕ್ಯಾರ ನೋಡ್ರಿ ಅಕ್ಕಾರ. ಗಮ್ ಅನ್ನತೈತಿ, ಆದ್ರೆ ಮನೆ ತುಂಬ ಗಮ್ ಅನ್ನಕತೈತಿ ನೋಡ್ರಿ. ಮಸ್ತ್ ಆಗೈತೆ ಸಾರು ಅಂತೂ. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡ್ರಿ, ಹೆಂಗೆ ಬಂದೈತೆ ಅಂತಂದು ಕಮೆಂಟ್ ಮೂಲಕ ಹೇಳ್ರಿ ಹಂಗೆ.
ಹೆಂಗಾಗೈತ್ರಿ ಅಕ್ಕ? ಸೂಪರ.
ಸೂಪರ್.
ಈಗ ದೇವಸ್ಥಾನದಾಗ, ನಮ್ಮ ಉತ್ತರ ಕರ್ನಾಟಕ ಕಡೆ ದೇವಸ್ಥಾನದಾಗ ಹಿಂಗ ಮಾಡ್ತಾರ ನೋಡ್ರಿ ಸಾಂಬಾರ್ ಅಂತನೂ.
ನೋಡ್ರಿ ಹಿಂಡನೆ ಇನ್ನೊಂದು ನಿಂಬೆ ಹಣ್ಣು.
ಸ್ಮೆಲ್ ಹಂಗ ಬರತೈತಿ, ಪುದೀನ ಸ್ಮೆಲ್ ಅಂತೂ ಗಿಚ್ಚೈತಿ. ಈಗ ಅಜ್ಜಿ ಟೇಸ್ಟ್ ನೋಡತ್ತಾರ. ಹೆಂಗಾಗೈತ್ರಿ?
ಹಿಂಗೆ
ಈಗ ಸಾಂಬಾರು ಇಳಿಸ್ಕೊಂಡ್ರು ನೋಡ್ರಿ.
ನೋಡ್ರಿ, ಕಾಲು ತೆಗಿತ್ಲ. ಗೊತ್ತಿಲ್ಲ.
ಇವಾಗ ಮುದ್ದೆ ತಿರ್ವಾಕ ನೀರು ಇಟ್ಕೊಳಕತ್ತಾರ ನೋಡ್ರಿ ಅಕ್ಕಾರ. ನೀರಿಗೆ ಉಪ್ಪು ಅದೆಲ್ಲ ಹಾಕ್ಯಾರ. ಈಗ ಒಂಚೂರು ಹಿಟ್ಟು ಹಾಕೋತಾರ. ಈಗ ಒಂಚೂರು ಹಿಟ್ಟು ಹಾಕೋಬೇಕು ನೋಡ್ರಿ. ಅದೀಗ ಗಂಜಿ ಥರ ಆಗತ್ತಂದ್ರೆ ಗಂಟು ಗಂಟು ಒಟ್ಟ ಆಗಂಗಿಲ್ಲ ಮುದ್ದೆ. ನಮ್ದು ಮುದ್ದೆ ಕೋಲಿಲ್ಲ ಈಗ, ಅದಕ್ಕೆ ಇದು ಲಟ್ಸೋದು ಲತ್ತಗುನಿ ಐತಲ್ಲ, ಇದ್ರಲ್ಲೇನ ತಿರ್ವಾತಾರ ನೋಡ್ರಿ ಅಕ್ಕಾರ. ಇನ್ನು ಸ್ವಲ್ಪ ನೀಟಾಗಿ ಎಲ್ಲ ಒರೆಸ್ಕೊಂಡು ಇವಾಗ ಹಂಗೆ ಲೈಟ್ ಒಂದು ಮಿಕ್ಸ್ ಮಾಡ್ಕೊಳತ್ತಾರ ನೋಡ್ರಿ.
ಎಣ್ಣೆ ಹಾಕಂತಡಿ, ಎಲ್ಲ ಗಂಟಾಗಲ್ಲ.
ಹ್ಞೂ, ಇವಾಗ ಒಂಚೂರು ಎಣ್ಣೆ ಹಾಕೋತಾರ ನೋಡ್ರಿ, ಅಂದ್ರೆ ಗಂಟು ಆಗಂಗಿಲ್ಲ ಅಂತ್ರಿ. ನಾವು ನಮ್ಮ ಮನ್ಯಾಗ ಹಿಂಗೆ ಮಾಡ್ತೀವಿ ನೋಡ್ರಿ ಮುದ್ದೆ. ಮತ್ತು ಬೇರೆ ಥರ ಮಾಡಂಗಿದ್ರೆ ನಂಗೆ ಗೊತ್ತಿಲ್ಲ, ಬಟ್ ನಾವು ಹಿಂಗೆ ಮಾಡ್ತೀವಲ್ಲ ಒಟ್ಟ ಗಂಟು ಆಗಂಗಿಲ್ಲ ಏನಿಲ್ಲ, ಅಷ್ಟು ಮಸ್ತ್ ಬರ್ತಾವೆ. ಕುದಿಯಾಕತೈತೆ ನೋಡ್ರಿ. ಈಗ ಹಿಟ್ಟೆಲ್ಲ ಮಸ್ತ್ ಸಾನ್ಸಿಟ್ಕೊಂಡಿವಿ ನೋಡ್ರಿ. ಇವಾಗ ತಿರುವುನು.
ಹೆಂಗೆ ಹಾಕೋದು?
ಇವಾಗ ಗ್ಯಾಸ್ ಬಂದ್ ಮಾಡಿ ಇದನ್ನ ಕೆಳಗೆ ಇಳಿಸ್ಕೊಂಡಾರ ನೋಡ್ರಿ. ಸ್ವಲ್ಪ ಮುದ್ದೆ ತಿರ್ಕೊಂಡು ಆಮೇಲೆ ಮತ್ತೆ ಬೇಯಿಸ್ತಾರ್ರಿ ಅದನ್ನ.
ಹಾಕಿ ಎರಡು ಕೈ.
ಎರಡು ಕೈಲಿ ಹಾಕ್ಬಿಡು. ನೀವು ಮಸ್ತ್ ತಿರುಗ್ಕೊಳಕತ್ತಾರ ನೋಡ್ರಿ, ಒಟ್ಟ ಗಂಟಿಲ್ಲಾರ್ದಂಗೆ ತಿರ್ಕೊಂಬಿಡ್ರಿ.
ಹಾಕಿಟ್ಟು.
ಹ್ಞೂ.
ಹ್ಞೂ ಹ್ಞೂ.
ಇವಾಗ ಗಂಟೆ ಇಲ್ಲಾರ್ದಂಗೆ ಎಲ್ಲ ತಿರುಗ್ಕೊಂಡಾರ ನೋಡ್ರಿ. ಈಗ ಒಂಚೂರು ಮುಚ್ಚಳ ಮುಚ್ಚಿ ಬೇಯಿಸ್ತಾರಂತ ಒಂದು 5 ನಿಮಿಷ. ಮೇಲೆ ಗಾರ್ನಿಷಿಗೆ ಇದು ಕೊತ್ತಂಬರಿ ಹಾಕತ್ತಾರ ನೋಡ್ರಿ. ಇವಾಗ ಮುದ್ದಿನ ಮಸ್ತಾಗ ಬೇಯಿಸ್ಕೋಬೇಕು ನೋಡ್ರಿ. ಒಬ್ಬರ ಅರ್ಬಿಲೆ ಹಿಡ್ಕೊಂಡಾರ ಅಕ್ಕಾರ, ನಾನು ತಿರ್ವಾಕತ್ತೀನಿ. ಹಿಂಗೆ ಒಬ್ರ ಹೆಲ್ಪ್ ಇದ್ರೆ ಇನ್ನೂ ಈಸಿ ಆಗುತ್ತೆ, ಯಾಕಂದ್ರೆ ಕ್ವಾಂಟಿಟಿ ಜಾಸ್ತಿ ಇರ್ತೈತಲ್ಲ. ಸ್ವಲ್ಪ ಇದ್ರೆ ಒಬ್ಬರೇ ಎಲ್ಲ ಮಾಡ್ಕೋಬೋದು, ಜಾಸ್ತಿ ಇದ್ದಾಗ ಹಿಂಗೆ ಒಬ್ರ ಹೆಲ್ಪ್ ತೊಗೊಂಡು ತಿರ್ವಿದ್ರೆ ಇನ್ನೂ ಈಸಿ ಅನಿಸ್ತೈತಿ. ಮುದ್ದೆ ಮಸ್ತ್ ಆಗೈತೆ ನೋಡ್ರಿ. ಈಗ ಅಕ್ಕಾರ ಎಣ್ಣೆ ಹಚ್ಕೊಂಡು ಒಂಚೂರು ಮಿದ್ಕೊಳಕತ್ತಾರ ಅದನ್ನ. ಮುದ್ದೆ ಅಂತೂ ಮಸ್ತ್ ಆಗ್ಯಾವ ನೋಡ್ರಿ. ಒಟ್ಟ ಕೈ ಕಂಟುವಲ್ವ ಏನಿಲ್ಲ, ಅಷ್ಟು ಚಲೋ ಬಂದೈತಿ, ಅಷ್ಟು ಮಸ್ತ್ ಬೆಂದೈತಿ. ಇವಾಗ ಅಷ್ಟು ಉಂಡಿ ಕಟ್ತೀವಿ, ಅಷ್ಟು ಮುದ್ದೆ ಕಟ್ಟಿ ಆಮೇಲೆ ಮತ್ತೆ ಸಿಗ್ತೀವಿ ನಿಮ್ಮ ಜೊತೆ. ಮುದ್ದೆ ರೆಡಿ ಆಗೈತೆ ನೋಡ್ರಿ. ಈಗ ಸರ್ವ್ ಮಾಡ್ತೀನಿ, ಬರ್ರಿ ಟೇಸ್ಟ್ ನೋಡೋಣ ಹಂಗ. ಇವಾಗ ಎಲ್ಲ ಸರ್ವ್ ಮಾಡಿ ನೋಡ್ರಿ. ತುಪ್ಪ, ರಾಗಿ ಮುದ್ದೆ, ಸಾರೆಲ್ಲ ಹಾಕಿವಿ. ಸಾಂಬಾರಂತೂ ಬೊಂಬಾಟಾಗೈತಿ. ಈಗ ಅಕ್ಕಾರ ಟೇಸ್ಟ್ ಮಾಡ್ತಾರ, ನೋಡೋಣ ಬರ್ರಿ ಏನು ಹೇಳ್ತಾರ ಅಂತಂದು ಕೇಳೋಣ. ಹೇಳ್ರಿ ಅಕ್ಕ, ಹೆಂಗಾಗೈತಿ?
ಮುದ್ದೆ ಹೆಂಗಾಗೈತ್ರಿ?
ಮಸ್ತ್ ಆಗೈತಿ, ಸೂಪರ್ ಆಗೈತಿ.
ಸಾಂಬಾರೆಲ್ಲ ಬೇಷಾಗೈತೆ ರೀ? ಮುದ್ದೆ ಸಾಫ್ಟ್ ಆಗ್ಯಾವ?
ಎರಡೂ ಸೂಪರ್ ಆಗ್ಯಾವ.
ಬೆಂದೈತೇನಿಲ್ರಿ ಮುದ್ದೆ?
ಬೆಂದೈತಿ. ನೀವು ನೋಡ್ರಿ.
ಹಾಂ, ನೋಡೋಣ್ರಿ. ಚಲೋ ಆಗೈತೆ ರೀ?
ಮಸ್ತ್.
ಓಕೆ, ಇವಾಗ ನಾ ಟೇಸ್ಟ್ ಮಾಡತ್ತೀನಿ ನೋಡ್ರಿ. ಮುದ್ದೆ ಅಂತೂ ಮಸ್ತ್ ಸಾಫ್ಟ್ ಆಗ್ಯಾವ. ನಮ್ಮ ಹಸ್ಬೆಂಡ್ನು ಹೇಳಿದ್ರೆ ಮಸ್ತ್ ಆಗೈತಿ ಮುದ್ದೆ ಅಂತಂದು. ಅವ್ರು ಆಗ ಆಲ್ರೆಡಿ ಊಟ ಮಾಡತ್ತಾರೆ, ಯಾಕಂದ್ರೆ ಟೈಮ್ ಭಾಳ ಆಗೈತಿ. ಇವಾಗ ಟೇಸ್ಟ್ ನೋಡೋಣ ಬರ್ರಿ.
ಬಟ್ ಭೋಜನ.
ಮಸ್ತ್ ಆಗೈತಿ ರೀ, ನಿಜವಾಗ್ಲೂ ಮಸ್ತ್ ಆಗೈತಿ. ಮುದ್ದೆ ಅಂತೂ ಮಸ್ತ್ ಬೆಂದೈತಿ. ಸಾಂಬಾರು ಇದ್ರ ಜೊತೆ ಮಸ್ತ್ ಮ್ಯಾಚ್ ಆಗೈತಿ ನೋಡ್ರಿ. ಕಾಂಬಿನೇಷನ್ ಎರಡು ಮಸ್ತ್ ಆಗೈತಿ. ಕರೆನೂ ನಿಜವಾಗ್ಲೂ ಮಸ್ತ್ ಆಗೈತಿ. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಕ್ಕೆ ಹೋಗ್ಬೇಡ್ರಿ. Thanks for watching.